ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತು ನಿಮಗೋಸ್ಕರ ಒಂದು ಮಾರ್ವೆಲ್ ಸ್ಟೋರಿ, ಅಂದರೆ ನಿಮ್ಮ ಜೀವನಕ್ಕೆ ಉಪಯೋಗವಾಗುವಂಥ ಒಂದು ಮಾರಲನ್ನು ತಿಳಿಸುವಂಥ ಒಂದು ಕಥೆಯನ್ನು ತಂದಿದ್ದೇನೆ. ಆ ಕಥೆಯ ಹೆಸರು ಬಲಶಾಲಿ ಸಿಂಹ ಹಾಗೂ ಬುದ್ಧಿವಂತ ನರಿ ಎಂದು. ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ, ಈ ಕಥೆಯನ್ನು ನೋಡೋಣ. ಒಂದಾನೊಂದು ಕಾಲದಲ್ಲಿ ಒಂದು ಬೃಹತ್ತಾದ ಅರಣ್ಯ ಇರುತ್ತೆ. ಒಂದು ದಟ್ಟ ಅರಣ್ಯದಲ್ಲಿ ಕಾಡಿನ ರಾಜನಾಗಿ ಸಿಂಹನಿರುತ್ತಾನೆ. ಅವನು ಕಾಡಿನ ರಾಜನಾಗಿದ್ದು ಅತ್ಯಂತ ಬಲಶಾಲಿಯಾದ ಪ್ರಾಣಿ ಆಗಿರ್ತದೆ. ಅದೇ ರೀತಿ ಆ ಕಾಡಿನಲ್ಲಿ ಬುದ್ಧಿವಂತ ನರಿಯೂ ಕೂಡ ಇರುತ್ತದೆ. ಹೀಗೆ ಎಲ್ಲ ರೀತಿಯ ಪ್ರಾಣಿಗಳು ಅಲ್ಲಿ ಸಹಬಾಳ್ವೆಯಿಂದ ವಾಸಿಸುತ್ತಿರುತ್ತವೆ. ನರಿ, ಸಿಂಹ, ಚಿರತೆ, ಹುಲಿ, ಆನೆ, ಜಿಂಕೆ, ಕರಡಿ, ಆನೆಗಳು, ಜಿರಾಫೆ, ಎಲ್ಲ ರೀತಿಯ ಪ್ರಾಣಿಗಳು ಅಲ್ಲಿ ಸಹಬಾಳ್ವೆಯಿಂದ ವಾಸಿಸುತ್ತವೆ. ಅಷ್ಟೇ ಅಲ್ಲದೆ ಹಕ್ಕಿ ಪಕ್ಷಿಗಳು ಸಹ ವಾಸಿಸುತ್ತಿರುತ್ತವೆ. ಕಾಡು ಸಮೃದ್ಧಿಯಾಗಿರ್ತದೆ. ಕಾಲ ಕಾಲಕ್ಕೆ ಮಳೆ ಬೆಳೆ ಆಗುತ್ತಾ ಇರುತ್ತದೆ. ಆದ್ದರಿಂದ ಪ್ರಾಣಿಗಳಿಗೆ ಯಾವುದೇ ರೀತಿಯ ನೀರು ಆಹಾರಕ್ಕೆ ಕೊರತೆ ಇಲ್ಲದೆ ತುಂಬ ಸಮೃದ್ಧಿಯಾದ ಕಾಡಲ್ಲಿ ಬದುಕುತ್ತಿರುತ್ತವೆ. ಹೀಗಿರುವಾಗ ಕಾಡಿನ ರಾಜ ಸಿಂಹನೆಂದರೆ ಎಲ್ಲ ಪ್ರಾಣಿಗಳಿಗೂ ಒಂದು ರೀತಿಯ ಭಯ ಹಾಗೂ ಭಕ್ತಿ ಇರುತ್ತದೆ. ಆದರೆ ಸಿಂಹವು ಸ್ವಾಭಿಮಾನಿ ಹಾಗೂ ಬುದ್ಧಿವಂತನೂ ಆಗಿರುತ್ತದೆ. ತನ್ನ ಬುದ್ಧಿವಂತಿಕೆಯಿಂದ ಕಾಡಿನ ಎಲ್ಲ ಪ್ರಾಣಿಗಳನ್ನು ಸಮತೋಲನದಿಂದ ಕಾಪಾಡುತ್ತಿರುತ್ತದೆ. ಇಂಥ ಸಿಂಹನು ಒಂದು ಬೃಹದಾಕಾರದ ರಾಜಸಿಂಹಾಸನದ ಕಲ್ಲಿನ ಮೇಲೆ ಕುಳಿತು ಕಾಡಿನ ಆಗು ಹೋಗುಗಳನ್ನು ಪ್ರತಿಯೊಂದನ್ನು ವೀಕ್ಷಿಸುತ್ತಿರುತ್ತದೆ. ಎಲ್ಲ ಪ್ರಾಣಿಗಳು ತಮಗೇನಾದರೂ ಸಮಸ್ಯೆಯಾದರೆ ತಮ್ಮ ರಾಜನಾದ ಸಿಂಹನ ಬಳಿ ಬಂದು ತಿಳಿಸಿ ಅದಕ್ಕೆ ಸಮಾಧಾನವನ್ನು ಕಂಡುಕೊಳ್ಳುತ್ತಿರುತ್ತವೆ. ಹೀಗೆ ಕಾಡಿನಲ್ಲಿ ಎಲ್ಲವೂ ಸುಸೂತ್ರವಾಗಿ ನಡೆದುಕೊಂಡು ಹೋಗುತ್ತಾ ಇರುತ್ತದೆ. ಹೀಗಿರುವಾಗ ಆ ಕಾಡಿನಲ್ಲಿದ್ದ ಒಂದು ಬುದ್ಧಿವಂತ ನರಿಯು ಒಂದು ದಿನ ಸಿಂಹದ ಬಳಿ ಬರುತ್ತದೆ. ಹಾಗೆ ಅವರಿಬ್ಬರ ನಡುವೆ ಗೆಲುವು ಒಲವು ಎಂಬ ವಿಷಯದಲ್ಲಿ ಸ್ಪರ್ಧೆ ಉದ್ಭವವಾಗುತ್ತದೆ. ನರಿ ಬಂದು ಸಿಂಹನಿಗೆ ಹೇಳುತ್ತದೆ, ಓ ಸಿಂಹ ಮಹಾರಾಜನೇ, ನೀನು ಶಕ್ತಿಯಲ್ಲಿ ಬಲಶಾಲಿಯಾಗಿದ್ದರೂ ಬುದ್ಧಿ ಇಲ್ಲ. ಬುದ್ಧಿ ಇಲ್ಲದಿದ್ದರೆ ಏನು ಪ್ರಯೋಜನಕ್ಕೆ ಬಂತು? ನಿನ್ನ ಶಕ್ತಿ ಯಾವುದಕ್ಕೂ ಪ್ರಯೋಜನಕ್ಕೆ ಬರುವುದಿಲ್ಲ. ಹಾಗೆ ಶಕ್ತಿ ಮಾತ್ರ ಇದ್ದುಕೊಂಡು ಎಲ್ಲಿಗೆ ಪ್ರಯಾಣಿಸುತ್ತೀಯಾ ಎಂದು ಸಿಂಹವನ್ನು ಪ್ರಶ್ನಿಸುತ್ತದೆ. ಆದರೆ ಸಿಂಹನಿಗೆ ನರಿಯ ಮಾತು ಸ್ವಲ್ಪವೂ ಹಿಡಿಸಲಿಲ್ಲ ಹಾಗೂ ಮೆಚ್ಚುಗೆಯೂ ಆಗಲಿಲ್ಲ. ಆದರೂ ತನ್ನ ಬುದ್ಧಿವಂತಿಕೆಯಿಂದ ಅದಕ್ಕೆ ಬಂದ ಕೋಪವನ್ನು ಅದುಮಿಟ್ಟು ಸಿಟ್ಟನ್ನು ಯಾರೆದುರಿಗೂ ತೋರಿಸದೆ ಶಾಂತವಾಗಿ ನಗುತ್ತಾ ಹೇಳುತ್ತದೆ, ನರಿ ಸ್ನೇಹಿತ, ಬುದ್ಧಿ ಬೇಕಾದರೂ ಶಕ್ತಿ ಇಲ್ಲದಿದ್ದರೆ ಬುದ್ಧಿಯೂ ಸಹ ಪ್ರಯೋಜನಕ್ಕೆ ಬರದು. ಹಾಗೆ ನಿನ್ನ ಬುದ್ಧಿ ಇದೆ ನಿನಗೆ, ಆದರೆ ನಿನ್ನ ಶಕ್ತಿ ಇಲ್ಲವಲ್ಲ ಎಂದು ನರಿಗೆ ಮರುಪ್ರಶ್ನೆ ಮಾಡುತ್ತದೆ ಕಾಡಿನ ರಾಜ ಸಿಂಹ.
ಅವರಿಬ್ಬರ ನಡುವೆ ವಾಗ್ವಾದ ಪ್ರಾರಂಭವಾಗುತ್ತದೆ. ಆಗ ನರಿಯು ಸಿಂಹನಿಗೆ ಒಂದು ಸವಾಲು ಕೂಡ ಹಾಕುತ್ತದೆ. ಬುದ್ಧಿವಂತ ನರಿಯು ಸಿಂಹನಿಗೆ, ಕೇಳು ಸಿಂಹ, ನಾ ಆಗಿದ್ದರೆ ನಾನು ನನ್ನ ಬುದ್ಧಿಯ ಮೂಲಕ ನಿನ್ನ ಶಕ್ತಿಯನ್ನು ಸೋಲಿಸುವೆ. ಅಂದರೆ ನಿನ್ನನ್ನು ಸೋಲಿಸಿ ನೀನು ಆ ಮಂದ ಮಾತುಗಳು ಸುಳ್ಳು ಎಂದು ತೋರಿಸುವೆ. ಹಾಗೆ ಬುದ್ಧಿವಂತಿಕೆ ಶಕ್ತಿಗಿಂತ ಮೇಲು ಎಂಬುದನ್ನು ನಾನು ಎಲ್ಲರೆದುರು ಪ್ರಚುರಪಡಿಸುವೆ ಎಂದು ಸವಾಲೆಸೆಯುತ್ತದೆ. ನರಿಯ ಈ ಸವಾಲಿಗೆ ಸಿಂಹರಾಜನು ಕೂಡ ಒಪ್ಪಿಕೊಳ್ಳುತ್ತಾನೆ. ಆಗ ಕಾಡಿನ ಎಲ್ಲ ಪ್ರಾಣಿಗಳು ಅಲ್ಲಿ ಬಂದು ಸೇರುತ್ತವೆ. ನರಿಯು ತನ್ನ ಬುದ್ಧಿಯನ್ನು ಪರೀಕ್ಷಿಸುವ ಅವಕಾಶಕ್ಕಾಗಿ ಒಂದು ಯುಕ್ತಿಯನ್ನು ಮಾಡುತ್ತದೆ. ಆಗ ಅದರ ಯೋಜನೆ ಯಾವ ರೀತಿ ಇತ್ತೆಂದರೆ, ಒಂದು ದಿನಕ್ಕಾಗಿ ಕಾಯುತ್ತಾ ಇದ್ದ ನರಿಯು ಒಂದು ದಿನ ನರಿ ಕಾಡಿನ ಮಧ್ಯೆ ಬೃಹತ್ ಗುಹೆ ಇದೆ ಎಂದು ಸಿಂಹನಿಗೆ ಹೇಳಿತು. ಹಾಗೆ ಅದರೊಳಗೆ ಅಪಾರ ಆ ಗುಹೆ ಒಳಗೆ ರಾಶಿಗಟ್ಟಲೆ ಚಿನ್ನ, ಬಂಗಾರ ಹಾಗೂ ವಜ್ರ ವೈಡೂರ್ಯಗಳಿದೆ ಎಂದು ಸಿಂಹನಿಗೆ ಹೇಳುತ್ತದೆ. ಸಿಂಹ ಅಚ್ಚರಿಪಟ್ಟು ನರಿಯ ಮಾತನ್ನು ನಂಬಿತು ಕೂಡ. ಆಗ ನರಿ ಈ ರೀತಿ ಹೇಳುತ್ತದೆ, ಆ ಗುಹೆಯನ್ನು ಪ್ರವೇಶಿಸುವ ದಾರಿ ಬಹಳ ಚಿಕ್ಕದಿದೆ, ನಾನು ನಿನಗೆ ದಾರಿ ತೋರಿಸುತ್ತೇನೆ. ರೇ ಸಿಂಹರಾಜ, ಒಂದು ಷರತ್ತಿದೆ, ನೀನು ನನ್ನ ಹಿಂದೆ ಬರಬೇಕು, ನಾನು ಮೊದಲು ಮುನ್ನಡೆಯುತ್ತೇನೆ ಎಂದು ಹೇಳುತ್ತದೆ. ಸಿಂಹವು ನರಿ ಹೇಳಿದ್ದಂತೆ ಒಪ್ಪಿಕೊಳ್ಳುತ್ತದೆ. ಸರಿ, ನರಿರಾಯ ಮುಂದೆ ನಡೆಯುತ್ತಾ ಹೋಗುತ್ತಾನೆ. ಆಗ ಸಿಂಹವು ಅದನ್ನು ಹಿಂಬಾಲಿಸುತ್ತಾ ನಡೆಯುತ್ತದೆ. ಹೀಗೆ ಆ ಗುಹೆ ಹತ್ತಿರ ಬರುತ್ತವೆ. ಗುಹೆ ಹತ್ತಿರ ಬಂದ ಕೂಡಲೇ ರಾಯ ಆ ಗುಹೆಯ ಒಳಗೆ ಕಿರಿದಾದ ಬಂಡೆಯ ಚಿಕ್ಕದಾದ ಜಾಗದಲ್ಲಿ ದಾಟುತ್ತದೆ. ಆಗ ಸಿಂಹವು ಸಹ ಅದರ ಹಿಂದೆ ಹೋಗುತ್ತದೆ. ಹೋದಾಗ ಅದು ಒಳಗಡೆ ಹೋಗಲು ಜಾಗ ಸಾಕಾಗದೆ ಮಧ್ಯದಲ್ಲಿ ಬಂಡೆಯ ನಡುವೆ ಸಿಕ್ಕಿಕೊಳ್ಳುತ್ತದೆ ಸಿಂಹ. ಆಗ ನರಿರಾಯನು, ಮಹಾರಾಜ, ಈ ದಾರಿ ತುಂಬ ಚಿಕ್ಕದಾಗಿದೆ ಹಾಗೂ ಇಳಿಜಾರಾಗಿದೆ. ನೀನು ಮುಂದೆ ಸಾಗಬೇಕಾದರೆ ನಿನ್ನ ಹೊಟ್ಟೆಯನ್ನು ಮಗ್ಗದಂತೆ ಚಿಕ್ಕದಾಗಿ ಮಾಡಿ ನುಣುಚಿಕೊಳ್ಳಬೇಕಾಗುತ್ತದೆ ಎಂದು ಹೇಳುತ್ತದೆ. ಮಾತುಗಳನ್ನು ನಂಬಿದ ಸಿಂಹ ಅದೇ ರೀತಿ ಮಾಡಲು ಹೋಗಿ ಸರಿಯಾಗಿ ಎರಡು ಕಲ್ಲುಗಳ ನಡುವೆ ಸಿಕ್ಕಿಕೊಳ್ಳುತ್ತದೆ. ಆಗ ನರಿಯು ತನ್ನ ಬುದ್ಧಿವಂತಿಕೆಯಿಂದ ಅಲ್ಲಿಂದ ಕಲ್ಲುಗಳ ನಡುವೆಯಿಂದ ಆಚೆ ಬಂದು ತಪ್ಪಿಸಿಕೊಳ್ಳುತ್ತದೆ. ಆ ಸಿಂಹಕ್ಕೆ ತನಗೆ ನರಿಯು ಮೋಸ ಮಾಡಿರುವುದು ಅರಿವಾಗುತ್ತದೆ. ಬುದ್ಧಿವಂತಿಕೆಯಿಂದ ನನ್ನನ್ನು ಈ ರೀತಿ ಕಲ್ಲಿನ ನಡುವೆ ಸಿಕ್ಕಿಸಿದೆ ಎಂದು ಕೂಡ ಅರಿತುಕೊಳ್ಳುತ್ತದೆ. ಆಗ ಅದು ನೋವಿನಿಂದ ಅಳಲಾರಂಭಿಸುತ್ತದೆ. ಹೊರಗೆ ಬರದೆ ಅಳಲು ಪ್ರಾರಂಭಿಸುತ್ತದೆ ಕಾಡಿನ ರಾಜ ಸಿಂಹ. ಅಷ್ಟೇ ಅಲ್ಲದೆ ನಿಶ್ಶಕ್ತಿಯಿಂದ ಬಳಲುತ್ತದೆ, ನಿತ್ರಾಣವಾಗಿ ಅಳಲು ಪ್ರಾರಂಭಿಸುತ್ತದೆ, ಕಾಪಾಡಿ ಎಂದು. ಹೀಗೆ ನರಿಯು ತನ್ನ ಬುದ್ಧಿವಂತಿಕೆಯಿಂದ ಸಿಂಹನನ್ನು ಕಲ್ಲಿನ ಸಂದಿಗೆ ಸಿಕ್ಕಿಸಿ ತಾನು ಗೆಲುವನ್ನು ಗಳಿಸುತ್ತದೆ. ಹಾಗೆ ಸಿಂಹಕ್ಕೆ ಅವಮಾನ ಅನುಭವಿಸುವಂತೆ ಮಾಡುತ್ತದೆ.
ಆಗ ಸಿಂಹರಾಜನು ತನ್ನ ಅಹಂಕಾರವನ್ನು ಬಿಟ್ಟು ಸಿಂಹವು ತನ್ನನ್ನು ಬಿಡಿಸುವಂತೆ ಕೇಳುತ್ತದೆ. ಆಗ ನರಿಯು ಕಲ್ಲುಗಳಿಂದ ಆ ಬಂಡೆಯನ್ನು ಒಡೆಯುತ್ತದೆ. ಇತರ ಪ್ರಾಣಿಗಳ ಜೊತೆ ಸೇರಿಸಿ ಸಿಂಹರಾಜನನ್ನು ಆಚೆ ತರಲು ಪ್ರಯತ್ನ ಪಡುತ್ತದೆ. ಹೀಗೆ ಅಲ್ಲಿರುವ ಬಂಡೆಗಳನ್ನೆಲ್ಲ ಒಡೆದು ಹಾಕಿ ನರಿಯು ಸಿಂಹನನ್ನು ಪ್ರಾಣಾಪಾಯದಿಂದ ಕಾಪಾಡುತ್ತದೆ. ಆಗ ಸಿಂಹನು ಹೇಳುತ್ತದೆ, ನಿನ್ನಿಂದ ತುಂಬ ಉಪಕಾರವಾಯಿತು ಎಂದು. ನರಿಯು, ಮಹಾರಾಜ, ನಾನು ನಿನ್ನ ಮೇಲೆ ಗೆದ್ದಿಲ್ಲ, ಬುದ್ಧಿವಂತಿಕೆಯು ಬಲದ ಮೇಲೆ ಗೆದ್ದಿದೆ ಅಷ್ಟೇ. ನನಗೆ ನನ್ನ ಬುದ್ಧಿಯ ಮೇಲೆ ಯಾವುದೇ ಅಹಂಕಾರವಿಲ್ಲ, ಆದರೆ ನಿಮಗೆ ನಿಮ್ಮ ಶಕ್ತಿಯ ಮೇಲೆ ಸ್ವಲ್ಪ ಅಹಂಕಾರವಿತ್ತು ಎಂದು ನರಿಯು ಬುದ್ಧಿವಾದವನ್ನು ಹೇಳುತ್ತದೆ. ಅದನ್ನು ಕೇಳಿದ ಸಿಂಹ ತನ್ನ ತಪ್ಪನ್ನು ಅರ್ಥ ಮಾಡಿಕೊಳ್ಳುತ್ತದೆ. ನಂತರ ಕಾಡಿನಲ್ಲಿ ಶಕ್ತಿ ಮತ್ತು ಬುದ್ಧಿಯ ಮಧ್ಯೆ ಸಮತೋಲನ ಇರಬೇಕು, ಆದರೆ ಒಂದನ್ನೊಂದು ಪೈಪೋಟಿಗೆ ಇಳಿಯಬಾರದು ಎಂದು ಹೇಳುತ್ತದೆ. ಹೀಗೆ ಎಲ್ಲ ಪ್ರಾಣಿಗಳು ಸಹ ಅದರ ಮಾತನ್ನು ಒಪ್ಪಿಕೊಳ್ಳುತ್ತವೆ. ಆ ನಂತರ ಸಿಂಹವು ತನ್ನ ಬಲದ ಬಗ್ಗೆ ಅತಿಯಾದ ಅಹಂಕಾರವನ್ನು ಪಡದೆ ಇತರರ ಬುದ್ಧಿ, ಶಕ್ತಿ ಎಲ್ಲವನ್ನು ಸಹ ಗೌರವದಿಂದ ನೋಡಲು ಪ್ರಾರಂಭಿಸುತ್ತದೆ. ಅಂದಿನಿಂದ ಆ ಶಕ್ತಿಶಾಲಿ ಸಿಂಹ ಹಾಗೂ ಬುದ್ಧಿವಂತ ನರಿ ಇಬ್ಬರು ಸಹ ತುಂಬ ಅತ್ಯುತ್ತಮ ಸ್ನೇಹಿತರಾಗಿ ಬಾಳುತ್ತಾರೆ. ಅಂದರೆ ಈ ಕಥೆಯ ಸಾರಾಂಶ, ಬಲದ ಜೊತೆ ಬುದ್ಧಿಯೂ ಬೇಕು, ಬುದ್ಧಿಯ ಜೊತೆ ಬಲವೂ ಬೇಕು. ಎರಡೂ ಸಹ ನಮ್ಮ ಗೆಲುವಿಗೆ ಸಾಕಾರವಾಗುತ್ತದೆ. ಅದರಿಂದ ನಾವು ನಮ್ಮ ಬಳಿ ಇರುವ ಬುದ್ಧಿವಂತಿಕೆಯ ಮೇಲೆ ಅಥವಾ ಶಕ್ತಿಯ ಮೇಲೆ ಯಾವುದೇ ಅಹಂಕಾರ ಪಡದೆ ಇತರರ ಗುಣಗಳಿಗೂ ಗೌರವಿಸಬೇಕು ಎಂಬುದು ಈ ಕಥೆಯ ಸಾರಾಂಶವಾಗಿತ್ತು. ಇಲ್ಲಿಗೆ ಈ ಬುದ್ಧಿವಂತ ನರಿ ಹಾಗೂ ಶಕ್ತಿಶಾಲಿ ಸಿಂಹದ ಕತೆ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರ ಸ್ನೇಹಿತರೆ.